ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಿಗ್ಗೆ ಎದ್ದು ಸ್ಟವ್ ಒರೆಸೋಣ ಅಂತ ಹೋದೆ, ಲಿಕ್ವಿಡ್ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 1/4 ಲೀಟ್ರಷ್ಟು ನೀರು, ಒಂದು ಹೋಳು ನಿಂಬೆಹಣ್ಣು, ಹಾಗೆಯೇ ಮೈಸೂರು ಸ್ಯಾಂಡಲ್ ಅವ್ರದ್ದು ಪಾತ್ರೆ ತೊಳೆಯೋ ಒಂದು ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಒಂದು 1/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಿದ್ದರೆ ಸಾಕು. ಉಗುರು ಬೆಚ್ಚಗೆ ನೀರಿದ್ದರೆ ಚೆಂದ. ಎಂಥ ಜಿಗುಟಾದರೂ ಸಹ ಹೊರ್ಟೋಗ್ಬಿಡುತ್ತೆ. ಜೊತೆಗೆ ತುಂಬ ಚೆನ್ನಾಗಿ ಹೊಳಪು ಬರುತ್ತೆ. ನೆಲ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಸ್ಟವ್ಗಳಾಗಿರ್ಬೋದು, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಖಂಡಿತ ಈ ಥರ ಮಾಡ್ಕೊಂಡು ಯೂಸ್ ಮಾಡಿ. ಲಿಕ್ವಿಡ್ ಯಾವುದಾದ್ರೂ ಪರವಾಗಿಲ್ಲ. ನಿಮ್ಮ ಮನೇಲಿ ಏನಾದ್ರೂ ನಿಂಬು ಉಪ್ಪಿದೆ ಅಥವಾ ನಮ್ಮ ಮನೇಲಿ ನಿಂಬು ಉಪ್ಪಿದೆ ಅಂತ ನಾವು ಬಳಸ್ಕೋಬೋದಾ ಅಂತ ಅನ್ನೋದಾದರೆ ಖಂಡಿತ ಬಳಕೆ ಮಾಡ್ಕೊಳ್ಳಿ. ಅದರಲ್ಲೂ ಸಹ ಖಂಡಿತ ಹೋಗುತ್ತೆ, ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಇವತ್ತು ಸ್ವಲ್ಪ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಜೊತೆಗೆ ಹಾಗಲಕಾಯಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಭಾನುವಾರ ಆಗಿರೋದ್ರಿಂದ ಬಿಸಿ ಬಿಸಿ ಮುದ್ದೆಗೆ ಹಾಗಲಕಾಯಿ ಗೊಜ್ಜು ಚೆನ್ನಾಗಿರುತ್ತೆ ಅಂತ, ಅದು ಅಲ್ದಿರ ಕರೆಂಟ್ ಹೋಗುತ್ತೆ ಅಂತ ಬೇರೆ ಹೇಳೋದು, ಪದೇ ಪದೇ ಬರೋದು ಹೋಗೋದು ಬರೋದು ಹೋಗೋದು ಆಗ್ತಾಯಿದೆ. ಬೇಗ ಹೊರ್ಟೋಗ್ಬಿಡುತ್ತೆ ಅಂತ ಹೇಳಿದ್ರು. ಹಂಗಾಗಿ ಬೇಗ ಬೇಗ ಅಡುಗೆ ಮತ್ತು ತಿಂಡಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡೋಣ. ಮೊನ್ನೆ ವಿಡಿಯೋಗೆ ಕಮೆಂಟ್ಗಳನ್ನು ಹಾಕಿದ್ರಿ, ಏನಂತ ಅಂದರೆ ಗಂಡ ಸತ್ತೋಗಿರೋರು ಇನ್ವಿಟೇಷನ್ ಕಾರ್ಡ್ ಜೊತೆಗೆ ಸೀರೆಯನ್ನು ಕೊಟ್ಟಿದ್ದಾರೆ, ಅವ್ರ ಆಕೆಗೆ ಗಂಡ ಇಲ್ಲ ತೀರ್ಕೊಂಡಿದ್ದಾರೆ ಅಂತ. ಹೊಸ್ದಾಗಿ ಒಂದು ವರ್ಷ ತುಂಬೋದೊಳಗೆ ಯಾರೂ ಯಾರಿಗೂ ಸೀರೆ ಕೊಡೋದು, ಅರ್ಶಿನ ಕುಂಕುಮ ಕೊಡೋದು ಯಾರು ಯಾರಿಗೂ ಮಾಡೋದು ಇಲ್ಲ, ಮಾಡಲೂಬಾರ್ದು. ತುಂಬ ವರ್ಷಗಳಾಗಿದೆ ಗಂಡ ಸತ್ತು, ಒಂದು ವರ್ಷದ ಮೇಲಾಗಿದೆ ಗಂಡ ಸತ್ತು, ಅವರು ನನಗೆ ಇನ್ವಿಟೇಷನ್ ಕೊಡ್ತಾ ಇದ್ದಾರೆ, ಅವರು ನನಗೆ ಹೊಸ ಸೀರೆಯನ್ನು ತೆಗೆದು ಮದುವೆಗೆ ಅಂತ ಕೊಡಿಸ್ತಾ ಇದ್ದಾರೆ ಅಂದರೆ ಖಂಡಿತ ತಗೊಳ್ಳಿ, ಯಾವ ರೀತಿ ತೊಂದರೆ ಆಗೋದಿಲ್ಲ. ಹಾಗೆ ಗಂಡ ತೀರ್ಕೊಂಡ್ಮೇಲೆ ಸರ್ವೇ ಸಾಮಾನ್ಯವಾಗಿ ಯಾವುದೇ ಒಂದು ಹೊರಗಡೆ ಕಾರ್ಯಕ್ರಮಗಳಿಗೆ ಆಗಲಿ ಅಥವಾ ದೇವಸ್ಥಾನಗಳಿಗಾಗಲಿ ಹೋಗೋದಿಲ್ಲ, ಮನೆಗಳಲ್ಲಿ ಹಬ್ಬಗಳನ್ನು ಮಾಡೋದಿಲ್ಲ. ಇದು ನಮ್ಮ ಸಂಪ್ರದಾಯ ಕೂಡ ಹೌದು. ವೈಜ್ಞಾನಿಕವಾಗಿ ಮತ್ತು ಒಂದು ಮಾನಸಿಕವಾಗಿ, ದೈಹಿಕವಾಗಿ, ವೈಜ್ಞಾನಿಕವಾಗಿ ಇದು ಒಂದು ನಮ್ಮ ಒಳ್ಳೆಯದಕ್ಕೋಸ್ಕರನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಸರ್ವೇ ಸಾಮಾನ್ಯ ವಯಸ್ಸಾಗಿ ಏನಾದರೂ ತೀರ್ಕೊಂಡಿದ್ದಾರೆ ಅವರು, ಅವ್ರ ಬಟ್ಟೆಗಳನ್ನು ನಾವು ತಗೋಬೋದಾ ಅಂತಂದರೆ ಖಂಡಿತ ತಗೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ, ಆಶೀರ್ವಾದ ಅಂತ ತಿಳ್ಕೊಳ್ಳಿ. ಆದರೆ ತುಂಬ ಚಿಕ್ಕ ಪುಟ್ಟ ವಯಸ್ಸಲ್ಲಿ ಗಂಡೇ ಆಗಲಿ ಹೆಣ್ಣೇ ಆಗಲಿ ತೀರ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊ ಸತ್ತೋಗ್ಬಿಟ್ಟಿದ್ದಾರೆ, ಆಕ್ಸಿಡೆಂಟಾಗಿ ತೀರ್ಕೊಂಡಿದ್ದಾರೆ, ಕಾಯಿಲೆ ಕಸಾಲೆಗಳು ಬಂದು ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ, ಅವರು ತುಂಬ ಬಟ್ಟೆಗಳಿದೆ, ಅದು ಹೆಣ್ಣಾಗಲಿ ಗಂಡಾಗಲಿ ತುಂಬ ಬಟ್ಟೆಗಳಿದೆ ಅವ್ರದ್ದು, ನಾನು ತಗೋಬೋದಾ, ಅದನ್ನು ನಾವು ಉಟ್ಕೋಬಹುದಾ ಅಂತಂದರೆ ಆತ್ಮ ಅನ್ನೋದು ಭೂಮಿ ಮೇಲಿದೆ, ಆಯಿತಾ? ಇವತ್ತಿಗೂ ನಾನು ಅದನ್ನು ನಂಬ್ತೀನಿ. ದಯವಿಟ್ಟು ಈ ವಿಡಿಯೋನ ಈ ಮಾತನ್ನು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ನಂಬಿಕೆ ಇರೋರು ಮಾತ್ರ ಈ ಒಂದು ವಿಡಿಯೋನ ನೋಡಿ ಕೇಳಿಸ್ಕೊಳ್ಳಿ, ನಂಬಿಕೆ ಇಲ್ಲದವರು ಖಂಡಿತ ಬೇಡ.
ನೆಗೆಟಿವ್ ಕಮೆಂಟ್ ಹಾಕೋದು ಬೇಡ, ಆಮೇಲೆ ನಾನು ನೆಗೆಟಿವ್ ಮಾತಾಡೋದು ಬೇಡ. ನಂಬಿಕೆ ಇರೋರು ಮಾತ್ರ ಖಂಡಿತ ಕೇಳಿಸ್ಕೊಳ್ಳಿ, ಆಯಿತಾ? ಇಲ್ಲಾಂದರೆ ಬೇಡ ಬೇಡ, ನೀವು ಸ್ಕಿಪ್ ಮಾಡಿ ಬೇರೆ ಯಾವುದಾದ್ರೂ ವೀಡಿಯೋ ನೋಡ್ಕೋಬೋದು. ಹಾಗೆ ತುಂಬ ಚಿಕ್ಕ ಪುಟ್ಟ ವಯಸ್ಸಲ್ಲಿ ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಅವ್ರು ಖಂಡಿತ ಅವ್ರದ್ದು ಯಾವುದೇ ಒಂದು ವಸ್ತುವನ್ನು ಖಂಡಿತ ಮುಟ್ಟೋದಕ್ಕೆ ಹೋಗಬೇಡಿ. ಯಾರಿಗೆ ಆದ್ರೂ ದಾನ ಕೊಡೋದು, ನನ್ನ ಮಗನ ಬಟ್ಟೆ ತಗೋ ಅಂತ ತೀರ್ಕೊಂಡಿದ್ದಾನೆ ಇನ್ಯಾರಿಗೋಸ್ಕರ ಅಂತ ಬೇರೆಯವ್ರಿಗೆ ಕೊಡೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಆತ್ಮಗಳಿಗೆ ತೃಪ್ತಿ ಇರೋದಿಲ್ವಂತೆ, ಅವ್ರವ್ರ ವಸ್ತುಗಳ ಮೇಲೆ ತುಂಬ ಆಸೆಗಳಿರುತ್ತಂತೆ. ನೀವೇನಾದರೂ ಮನೆಯವರೇನಾದರೂ ಬೇರೆಯವ್ರಿಗೆ ಕೊಟ್ಟರೆ, ಚಿಕ್ಕ ಪುಟ್ಟ ವಯಸ್ಸಲ್ಲಿ ತೀರ್ಕೊಂಡಿರ್ತಾರಲ್ಲ ಅವ್ರದ್ದು ಹೇಳ್ತಿರೋದು, ಕೊಟ್ಟರೆ ಆ ಆತ್ಮಗಳು ಅವರನ್ನು ಫಾಲೋ ಮಾಡೋದಿಲ್ಲ, ಅವರು ತೊಂದರೆ ಕೊಡಲ್ವಾ, ಅವ್ರಿಗೆ ಹಿಂಸೆ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಖಂಡಿತ ಕೊಟ್ಟೇ ಕೊಡ್ತವೆ, ಅರ್ಥ ಆಯ್ತಾ? ಅದಂತೂ ನಿಜಾನೇ. ತುಂಬ ವಯಸ್ಸಾಗಿದೆ, ಅಜ್ಜನೋ ಅಜ್ಜಿನೋ ತೀರ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಬಟ್ಟೆಗಳಿದೆ ನಾವು ತಗೋಬೋದಾ ಅಂದರೆ ಮೊಮ್ಮಕ್ಕಳಿಗೆ ಮಾತ್ರ ಅಧಿಕಾರ ಇರೋದು, ಮೊಮ್ಮಕ್ಕಳು ಮಾತ್ರ ತಗೋಬೇಕಾಗುತ್ತೆ, ಬೇರೆಯವ್ರಿಗೆ ಖಂಡಿತ ಕೊಡೋದಕ್ಕೆ ಹೋಗಬೇಡಿ. ಮೊಮ್ಮಗಳು ಈಗ ಮಗನ ಮಗಳಿಗೆ, ಮಗಳ ಮಗಳಿಗೆ ಖಂಡಿತ ಕೊಡಿ, ಮಗಳಿಗೆ ಕೊಡಿ, ಸೊಸೆಯಂದಿರಿಗೆ ಕೊಡಲಿ, ಹಾಕೊಳ್ಳಿ. ಅದನ್ನು ಬಿಟ್ಟು ನಮ್ಮ ಮೈದನ ಮಕ್ಕಳು, ನನ್ನ ತಂಗಿ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ನನ್ನ ತಮ್ಮನ ಮಕ್ಕಳು, ಅಣ್ಣನ ಮಕ್ಕಳು ಅಂತ ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ. ಇದರಿಂದ ಅವ್ರ ಕುಟುಂಬದ ನೆಮ್ಮದಿ ಹಾಳಾಗುತ್ತೆ, ಕುಟುಂಬಕ್ಕೆ ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ವಯಸ್ಸಾಗಿ ಸತ್ತಿರೋರ ಬಟ್ಟೆ ಒಂದು ದೇವರ ಸ್ವರೂಪ ಅಂತಲೇ ಹೇಳ್ಬೋದು, ಮಹಾಲಕ್ಷ್ಮಿಯರ ಸ್ವರೂಪ ಅಂತಲೇ ಹೇಳ್ಬೋದು. ಒಂದು ಹೆಣ್ಮಗಳು ತುಂಬ ವಯಸ್ಸಾಗಿದೆ, ಮುತ್ತೈದೆ ಸಾವನ್ನು ಅವಳು ಪಡ್ಕೊಂಡಿದ್ದಾಳೆ ಅಂತಂದರೆ ನಿಜಕ್ಕೂ ಅವರಂಥ ಅದೃಷ್ಟನೇ ಅಂತಲೇ ಇಲ್ಲ. ಅಪ್ಪಿತಪ್ಪಿ ಅವ್ರ ಬಟ್ಟೆಗಳೇನಾದರೂ ಮನೆಯಲ್ಲಿ ಇರ್ತಾವಲ್ಲ, ಅವ್ರೇನಾದ್ರೂ ನಿಮ್ಮ ಮೊಮ್ಮಕ್ಕಳಾಗಿರೋರಿಗೆ ಏನಾದ್ರು ಸಿಕ್ತು ಅಂದರೆ ಖಂಡಿತ ಇಟ್ಕೊಳ್ಳಿ, ಹಬ್ಬ ಹರಿದಿನಗಳಲ್ಲಿ ಉಟ್ಕೊಳ್ಳಿ. ನೀವು ಅವ್ರನ್ನ ನೆನೆಸ್ಕೊಂಡು, ಕೆಲವ್ರು ಏನು ಮಾಡ್ತಾರೆ ಅಂದರೆ ಅದನ್ನು ನೆನೆಸ್ಕೊಂಡು ಕೈಲಿ ಹಿಡ್ಕೊಂಡು ನೆನೆಸ್ಕೊಳ್ತಾರೆ, ದೇವ್ರು ನೆನೆಸ್ಕೊಳ್ವ ಆ ಥರ ನೆನೆಸ್ಕೊಳ್ತಾರೆ. ಯಾಕೆಂದರೆ ಅಜ್ಜಿದಿರ್ದೆ ಬಿಟ್ಟು ಬೇರೆಯವ್ರದ್ದು ಖಂಡಿತ ತಗೊಳಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಹೊಡೆತ ಬೀಳುತ್ತೆ, ದೇಹದ ಮೇಲೆ ಮನಸ್ಸಿನ ಮೇಲೆ ಹೊಡೆತ ಬೀಳುತ್ತೆ. ದೇಹದ ಮೇಲೆ ಆಗೋ ಗಾಯನ ಯಾರೋ ಬೇಕಾದ್ರೂ ತೋರಿಸ್ಬೋದು, ಮನಸ್ಸಿಗಾಗೋ ಗಾಯನ ಯಾರಿಗೂ ತೋರ್ಸೋಕ್ಕಾಗೋದಿಲ್ಲ, ಅದು ಸಾವಲ್ಲೇ ಅಂತ್ಯ ಆಗುತ್ತೆ ಅನ್ನೋದನ್ನು ಮಾತ್ರ ನೆನಪಲ್ಲಿಟ್ಕೊಳ್ಳಿ. ಒಂದು ವರ್ಷದ ತನಕ ಎಲ್ಲೂ ಹೋಗಬಾರ್ದು ಅನ್ನೋ ಒಂದು ಕಟ್ಟುಪಾಡನ್ನು ಮಾಡಿದ್ದಾರೆ ದೊಡ್ಡವರು. ಅದು ನಮ್ಮ ಒಳ್ಳೇದಕ್ಕಾಗಿ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಒಂದು ವರ್ಷದ ತನಕ ದೇವಸ್ಥಾನಗಳಿಗೆ ಹೋಗಬಾರ್ದು, ಮನೆಯಲ್ಲಿ ಹಬ್ಬಗಳನ್ನು ಮಾಡಬಾರ್ದು, ಮದುವೆ ಕಾರ್ಯಕ್ರಮಗಳಿಗೂ ಒಂದು ಖುಷಿಯಿಂದ ಕೂಡಿರುವಂಥ ಕಾರ್ಯಕ್ರಮಗಳಿಗೆ ಹೋಗಬಾರ್ದು ಅಂತ ಮಾಡಿದ್ದಾರೆ ಅಂದರೆ ಅದು ನಮ್ಮ ಒಳ್ಳೇದಕ್ಕೆ ಖಂಡಿತ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ಹೋಗಲೇಬೇಡಿ ಅಂತ ಹೇಳ್ತೀನಿ. ಅದಾದ ಮೇಲೆ ಒಂದು ವರ್ಷನೋ ಒಂದೂವರೆ ವರ್ಷ ಆಗುತ್ತೆ, ಮಕ್ಕಳು ಮದುವೆ ಮಾಡ್ತೀರಾ, ಆಗ ಬಟ್ಟೆಗಳನ್ನು ಇನ್ವಿಟೇಷನ್ ಜೊತೆಗೆ ತಗೊಂಡೋಗಿ ಕೊಡ್ತಾರೆ. ನನ್ನ ಮಗನ ಮದುವೆ ಆಗ್ತಾಯಿದೆ ಅಮ್ಮ, ಇದು ಹೊಸ ಬಟ್ಟೆ ನಾನು ತಂದಿದ್ದೀನಿ, ಇದನ್ನು ಹಾಕ್ಕೊಂಡು ಮದುವೆಗೆ ಬಂದಾಗ ಕೊಡ್ತಾರೆ. ಖಂಡಿತ ತಗೊಳ್ಳಿ ಇದನ್ನು, ತಪ್ಪೇನಿಲ್ಲ, ಖಂಡಿತವಾಗ್ಲೂ ತಪ್ಪೇನಿಲ್ಲ. ಒಬ್ಬ ಮದುವೆ ಹಾಗೂ ಗಂಡನ ಕಳ್ಕೊಂಡಿರೋ ಹೆಣ್ಣಿಗೆ ಹಣೆ ಕುಂಕುಮನ ಇಟ್ಕೊಳ್ಳೋ ಸೌಭಾಗ್ಯ ಇಲ್ವಾ ಅಂತ ಅನ್ನೋದಾದರೆ, ಬಳೆ ಹೆಣ್ಣು ಅಂತ ಹುಟ್ಟಿದ ಮೇಲೇ ಕುಂಕುಮ, ಹೂವು, ಬಳೆ ಎಲ್ಲ ಬಂದಿದೆ. ಆ ಸೌಭಾಗ್ಯ ಹೆಣ್ಮಕ್ಳಿಗಿರುತ್ತೆ. ಆದರೆ ಒಂದು ವರ್ಷ ತನಕ ಹಾಕೋಬೋದು, ಖಂಡಿತ ಮನೆಯಲ್ಲಿ ಹಾಕೋಬೋದು. ಹೊರಗಡೆ ಯಾಕೆ ಹೋಗಬಾರ್ದು ಅಂತಂದರೆ ನೆನಪುಗಳು ಕಾಡುತ್ತೆ. ತೀರ್ಕೊಂಡವ್ರಿಗೆ, ಗಂಡ ಆಗಿರಲಿ ಹೆಂಡತಿ ಆಗಲಿ ತೀರ್ಕೊಂಡಾಗ ಅವ್ರಿಗೆ ನೆನಪುಗಳು ಬೇರೆಯವ್ರನ್ನ ನೋಡಿದಾಗ ನೆನಪುಗಳು ಕಾಡುತ್ತೆ. ಮರಿಬೇಕು ಅನ್ನೋದಿರೋದು ಮತ್ತೆ ಮತ್ತೆ ಮರುಕಳಿಸ್ತಾ ಇರುತ್ತೆ, ಮನಸ್ಸು ನೋವಾಗ್ತಾ ಇರುತ್ತೆ. ಯಾವಾಗ ಮನಸ್ಸಿನ ಮೇಲೆ ಕಲ್ಲು ಹಾಕೊಂಡಾಗ ಬಂಡೆ ಕಲ್ಲು ಹೇಳ್ಕೊಂಡಂಗೆ ಎಳ್ಕೊತೀವೋ, ಕಲ್ಲು ಮನಸ್ಸು ಮಾಡ್ಕೊಳ್ತೀವೋ, ಆವಾಗ ಮಾತ್ರ ನಾವು ಬದುಕೋಕ್ಕಾಗೋದು ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಹೋಗಬೇಡಿ, ಕಾರ್ಯಕ್ರಮಗಳೆಲ್ಲ ಅಟೆಂಡ್ ಮಾಡಬೇಡಿ, ಹಬ್ಬ ಹರಿದಿನಗಳನ್ನ ಹೋಗಬೇಡಿ, ಅಟೆಂಡ್ ಮಾಡಬೇಡಿ ಅನ್ನೋ ಒಂದು ರೂಲ್ಸನ್ನು ಎಳ್ದಿದ್ರು, ಒಂದು ಗೆರೆ ಎಳೆದು ನಮ್ಮನ್ನು ಬಿಟ್ಟಿದ್ರು. ಯಾಕಂದರೆ ನಮ್ಮ ಒಳ್ಳೇದಕ್ಕೆ ಹೊರತು ಬೇರೆಯವ್ರ ಒಳ್ಳೇದಕ್ಕಲ್ಲ ಅಂತ ಹೇಳ್ತೀನಿ. ಹಾಗೆ ಹುಷಾರು. ನಮ್ಮ ಈಗ ಮನೆಯಲ್ಲಿ ಯಾರ್ದೋ ಒಬ್ಬ ತಮ್ಮ ತೀರ್ಕೊಂಡಿದ್ದಾರೆ, ರಿಲೇಟಿವ್ಸ್ ಅವ್ರ ತಮ್ಮಗಳೇ ತೀರ್ಕೊಂಡ್ಬಿಟ್ಟಿರ್ತಾರೆ, ಅಣ್ಣ ತೀರ್ಕೊಂಡಿರ್ತಾರೆ, ಚಿಕ್ಕ ಪುಟ್ಟ ವಯಸ್ಸು, ಆಕ್ಸಿಡೆಂಟ್ ಆಗೋ ಸೂಸೈಡ್ ಮಾಡಿಕೊಂಡು ತೀರ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲ ಚಿಕ್ಕ ಪುಟ್ಟ ವಯಸ್ಸಲ್ಲಿ ಏನೋ ಆಗಿ ತೀರ್ಕೊಂಡಿರ್ತಾರೆ. ಅವ್ರ ಬಟ್ಟೆಗಳೇನಾದ್ರು ಇತ್ತು ಅಂತಂದರೆ ಅಕ್ಕ ತಂಗಿಯರು ತಗೊಂಡು ಅದನ್ನು ದಯವಿಟ್ಟು ನಿಮ್ಮ ಮಕ್ಳಿಗೆ ಹಾಕೋಕ್ಕೆ ಹೋಗಬೇಡಿ, ದಯವಿಟ್ಟು ಹಾಕೋಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ, ಗಂಡನ ಕೊಡೋದು, ಮಕ್ಕಳು ಕೊಡೋದು ಅದು ಮಾಡೋಕ್ಕೆ ಹೋಗಬೇಡಿ. ಆತ್ಮ ಅನ್ನೋದು ಹೆಂಗೆ ಹಿಂದೆ ಬರುತ್ತೆ, ಹೆಂಗೆ ಫಾಲೋ ಮಾಡುತ್ತೆ ಅಂದರೆ ಒಡೆಯೋ ಒಡೆತನ ನಿಮ್ಮ ಕೈಲಿ ತಡ್ಕೊಳ್ಳೋಕ್ಕೂ ಆಗಲ್ಲ. ಆಗಲೇ ಹೇಳಿದಲ್ಲ, ಪ್ರಾಣಕ್ಕೆ ಸಂಚಕಾರ ತರುತ್ತೆ. ಅಕಸ್ಮಾತ್ ಅಕ್ಕಂದಿರು ತೀರ್ಕೊಂಡಿದ್ದಾರಾ, ಖಂಡಿತ ತಗೊಳಕ್ಕೆ ಹೋಗಬೇಡಿ. ಅವ್ರ ಮಕ್ಕಳಿದ್ದಾರೆ, ಅವ್ರ ಮಕ್ಕಳು ಕೊಟ್ಬಿಡಿ. ಅಯ್ಯೋ ಅಷ್ಟು ಚೆನ್ನಾಗಿದೆ ಸೀರೆ, ಅಯ್ಯೋ ರೇಷ್ಮೆ ಸೀರೆ ಎಷ್ಟು ಚೆನ್ನಾಗಿದೆ ನೋಡು, ನನಗೆ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ, ಸತ್ತದೋಳು ಹೋದ್ಲು, ಮಕ್ಕಳು ಇನ್ನೂ ಚಿಕ್ಕ ಪುಟ್ಟವು, ಯಾವುದೇ ಕಾರಣಕ್ಕೂ ಏನಕ್ಕೆ ಹಾಳಾಗುತ್ತೆ, ನಾನೇ ತಗೊಂಡು ಉಟ್ಕೋತೀನಿ ಅಂದ್ಕೊಂಡು ಎಷ್ಟೋ ಜನ ಅಕ್ಕ ತಂಗಿರು ಸತ್ತೋದಾಗ ಅಕ್ಕ ತಂಗಿರ ಸೀರೆನ ಅಕ್ಕ ತಂಗಿರು ತಗೊಂಡು ಬಂದಿರ್ತಾರೆ. ಅವ್ರಿಗೆ ಎಷ್ಟೆಲ್ಲ ಹೊಡೆತ ಬಿದ್ದಿರುತ್ತೆ ಗೊತ್ತಾ? ಆಮೇಲೆ ಲಾಸ್ಟಿಗೆ ಯಾವುದೋ ದೇವಸ್ಥಾನನೋ ಶಾಸ್ತ್ರನೋ ಯಾರೋ ಪುರೋಹಿತರನ್ನ ಕೇಳಿ ಆ ಸೀರೆನ ತೊಗೊಂಡೋಗಿ ಮನೇಲೇ ಇಟ್ಟಿರ್ತಾರೆ, ಇಲ್ಲ ತೊಗೊಂಡೋಗಿ ಬೇರೆಯವ್ರಿಗೆ ಎಲ್ಲಾರು ಕೊಟ್ಬಿಟ್ಟಿರ್ತಾರೆ, ಇಲ್ಲ ತೊಗೊಂಡೋಗಿ ಬಿಸಾಕ್ಬಿಟ್ಟಿರ್ತಾರೆ. ಆದರೆ ಹೊಡೆದಿರೋ ಹೊಡೆತ ತಡ್ಕೊಳಕ್ಕಾಗೋದಿಲ್ಲ. ತುಂಬ ಜನರ ಜೀವನದಲ್ಲಿ ಇದು ನಡೆದಿದೆ ಕೂಡ ಹೌದು. ನನ್ನ ತಾಯಿ ತೀರ್ಕೊಂಡ್ರು ನನಗೆ. ನನ್ನ ತಾಯಿ ತೀರ್ಕೊಂಡಾಗ ನಾವು ಹೇಳಿದ್ನಲ್ಲ, ನನ್ನ ತಾಯಿ ಮುಖನೇ ನಾನು ನೋಡಿಲ್ಲ, ಹೇಗಿತ್ತು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಪುಟ್ಟೊಂದು ಪಾಪು ತೀರ್ಕೊಂಡಾಗ ನನ್ನ ತಾಯಿದು ತುಂಬ ಸ್ಯಾರಿ ಇತ್ತು, ಒಂದು 70-80 ಸ್ಯಾರಿ ಇತ್ತಂತೆ. ಆ ಸೀರೆಗಳನ್ನ ನಮ್ಮ ಅಜ್ಜಿ ಯಾರಿಗೂ ಕೊಡಲಿಲ್ಲ, ಎಲ್ಲನೂ ಹಾಗೆ ಇಟ್ಟಿದ್ರು. ನಾನು ಆ ಸ್ಯಾರಿನ ನಾನು ಉಟ್ಕೊಳ್ಳೋ ಹಾಗಾಗೋವರೆಗೂ ನನ್ನ ಸ್ಯಾರಿ ಇಟ್ಟಿದ್ರು. ಅದೇ ಸ್ಯಾರಿಗಳಲ್ಲಿ ಸುಮಾರು ನನಗೆ ಲಂಗ ಬ್ಲೌಸನ್ನು ಹೊಲಿಸ್ಕೊಡ್ತಾಯಿದ್ರು. ಅದೇ ಇನ್ನೊಬ್ಬರು ಮಕ್ಕಳಿದ್ರು ನಮ್ಮ ಅಜ್ಜಿಗೆ, ಅವ್ರಿಗೆ ಕೊಡಲೇ ಇಲ್ಲ ಅವರು. ಬೇಡ, ನಿಮ್ಮ ಅಕ್ಕ ತೀರ್ಕೊಂಡಿದ್ದಾಳೆ, ನಿಮ್ಮ ಅಕ್ಕನ ಸೀರೆ ನೀನು ಕೊಡೋದಿಲ್ಲ, ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ನೀನು ಅವಳಂಗೆ ಹೊರಟೋಗ್ಬಿಟ್ರೆ ನಾನೇನು ಮಾಡಲಿ, ನಾನು ಯಾವುದೇ ಕಾರಣಕ್ಕೂ ನಿನಗೆ ಅವಳ ಸೀರೆನೇ ಆಗಲಿ ಬಟ್ಟೆನೇ ಆಗಲಿ ಏನೂ ಕೊಡೋದಿಲ್ಲ ಅಂತ ಕೊಡಲಿಲ್ಲ. ನೋಡಿ, ಅದು ಮುಂದಾಲೋಚನೆ ಅಂದರೆ. ಖಂಡಿತವಾಗ್ಲೂ ಇವತ್ತಿನ ದಿನದಲ್ಲಿ ಪ್ರೇತಾತ್ಮಗಳು, ಆತ್ಮಗಳು ಮಾಟ ಮಂತ್ರ ಎಲ್ಲ ಇದೆ ಅನ್ನೋರು ಮಾತ್ರ ನಾನು ಹೇಳುವಂಥ ಕೆಲವೊಂದು ಸಣ್ಣ ಪುಟ್ಟ ಒಂದು ಫಾಲೋ ಮಾಡಿ ಖಂಡಿತವಾಗ್ಲೂ, ಆಯಿತಾ. ಒಂದು ಪಕ್ಷ ಅಣ್ಣ ತಮ್ಮ ತೀರ್ಕೊಂಡಿದ್ದಾರೆ ಅಂದ್ಬಿಟ್ಟು ಆ ಬಟ್ಟೆ ತಂದು ನಿಮ್ಮ ಮಕ್ಕಳಿಗೆ ನಿಮ್ಮ ಗಂಡಂಗೆ ಹಾಕಿದ್ರೆ ನಿಮ್ಮ ಗಂಡ ಮಕ್ಕಳಿಗೆ ತೊಂದರೆ ಆಗೋದು. ನಿಮ್ಮ ಅಕ್ಕ ತಂಗಿ ತೀರ್ಕೊಂಡಿದ್ದಾರೆ ಅಂದ್ಬಿಟ್ಟು ಆ ಬಟ್ಟೆಗಳು ತಗೊಂಬಂದು ನೀವು ಹಾಕೊಳ್ಳೋದು ಇಲ್ಲ ನಿಮ್ಮ ಮಗಳಿಗೆ ಹಾಕೊಳ್ಳೋದು ಮಾಡಿದ್ರೆ ಖಂಡಿತ ನಿಮಗೆ ಹೊಡೆತ. ಒಂದು ಪಕ್ಷ ನಿಮ್ಮ ತಾಯಿ ತೀರ್ಕೊಂಡಿದ್ರೆ ಖಂಡಿತ ನೀವು ಬಟ್ಟೆ ಹಾಕ್ಕೊಳ್ಳಿ, ನಿಮಗೇನು ತೊಂದರೆ ಆಗೋದಿಲ್ಲ, ಖಂಡಿತವಾಗ್ಲೂ ಏನೂ ತೊಂದರೆ ಆಗೋದಿಲ್ಲ. ಅದೇ ನಿಮ್ಮ ತಂದೆ ಇರ್ತಾರಲ್ವ, ಆ ಬಟ್ಟೆ ತೊಗೊಂಬಂದು ನಿಮ್ಮ ಮಗನಿಗೆ ಕೊಡಿಸಿ, ಆದರೆ ನಿಮ್ಮ ಗಂಡಂಗೆ ಮಾತ್ರ ಹಾಕಕ್ಕೆ ಹೋಗಬೇಡಿ. ಅದನ್ನೇ ನಾನು ಹೇಳೋದು, ಎಲ್ಲರಿಗೂ ಹೇಳ್ತಾ ಇರ್ತೀನಿ. ಒಬ್ಬ ಗಂಡಸರ ಬಟ್ಟೆ ಮಗನಿಗೆ ಇರೋದು, ಒಬ್ಬ ಹೆಣ್ಮಗಳು ಬಟ್ಟೆ ಮಗಳಿಗೆ ಇರೋದು ಹೊರತು ಬೇರೆಯವ್ರಿಗೆ ಯಾರಿಗೂ ಅಧಿಕಾರ ಇರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ಕೆಲಸಗಳನ್ನು ಮಾಡ್ಕೊಳ್ಳಿ. ಆಗಲೇ ಹೇಳಿದೆ, ಹೊಸ ಮುತ್ತೈದೆ ಹೆಂಗಸು ಬಂದು ಅಥವಾ ಗಂಡ ತೀರ್ಕೊಂಡಿರೋ ಹೆಂಗಸು ಬಂದು ಅರ್ಶಿನ ಕುಂಕುಮ ಕೊಟ್ಟು ಅಥವಾ ಇನ್ವಿಟೇಷನ್ ಒಂದು ಕೊಟ್ಟು ಸೀರೆ ಕೊಟ್ಟು ತಗೊಳಮ್ಮ ಅಂತ ಕೊಟ್ಟರೆ ಖಂಡಿತ ಕಣ್ಣು ಮುಚ್ಕೊಂಡು ತಗೊಳ್ಳಿ. ಇನ್ವಿಟೇಷನ್ ಜೊತೆಗೆ ಮದುವೆಗೋಸ್ಕರ ಸೀರೆ ತಂದು ಕೊಟ್ಟಿರೋದು, ಗಂಡ ಇಲ್ಲದಿದ್ದವ್ರ ಕೈಲಿ ಸೀರೆ ತಗೊಬಾರ್ದು ಅಂತ ಏನು ಕಾನೂನಿಲ್ಲ. ಅವ್ರಿಗೂ ಜ್ಞಾನ ಇರುತ್ತೆ. ಯಾಕೆಂದರೆ ಗಂಡ ಸತ್ತ ಮೇಲೆ ಇಷ್ಟು ದಿನ ತನಕ ಹೊರಗಡೆ ಬರಬಾರ್ದು ಅನ್ನೋದು ಗೊತ್ತಿರುತ್ತೆ, ಇಷ್ಟು ದಿನ ತನಕ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡಬಾರ್ದು, ಸೀರೆ ಕೊಡಬಾರ್ದು ಅನ್ನೋದು ಗೊತ್ತಿರುತ್ತೆ. ಅಕಸ್ಮಾತ್ ಕೊಡೋ ಸಂದರ್ಭ ಬಂದ್ರೂ ಅವ್ರು ಬೇರೆಯವ್ರಿಗೆ ಕೊಡಿಸ್ತಾರೆ ಹೊರತು ಖಂಡಿತವಾಗ್ಲೂ ಅವ್ರು ಯಾರೇ ಆದರೂ ಬಂದು ಖಂಡಿತ ಕೊಡೋದಿಲ್ಲ. ಇದನ್ನು ನಾನು ತುಂಬ ಕಡೆ ನೋಡಿದ್ದೀನಿ, ಆಯಿತಾ. ಅಪ್ಪಿತಪ್ಪಿ ಏನಾದ್ರೂ ಗಂಡ ತೀರ್ಕೊಂಡು ಒಂದು ವರ್ಷ ಆಗಿದೆ, ನನ್ನ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ಆಗ್ತಿದೆ ಅಂದ್ಬಿಟ್ಟು ಇನ್ವಿಟೇಷನ್ ಸೀರೆ ಕೊಟ್ಟರೆ ಖಂಡಿತ ಒಂದು ವರ್ಷ ಆಗಿರುತ್ತೆ, ಖಂಡಿತ ತೊಗೋಬೋದು ಅವಾಗ ನೀವು ಸೀರೆನ. ಅರ್ಥ ಆಯ್ತಾ? ಇಷ್ಟನ್ನು ಅರ್ಥ ಮಾಡ್ಕೊಂಬಿಡಿ. ನಮ್ಮಲ್ಲಿ ಗಂಡು ಮಕ್ಕಳು ಏನಾದ್ರೂ ಗಂಡ ತೀರ್ಕೊಂಡ್ರೆ ಗಂಡು ಮಕ್ಕಳಿಗೆ ಬಟ್ಟೆಗಳು ಎಲ್ಲನೂ ತಂದು ಕೊಡ್ತಾರೆ. ಅಕಸ್ಮಾತು ಹೆಂಡತಿಗೆ ಗಂಡ ತೀರ್ಕೊಂಡ್ರೆ ಸೀರೆಗಳನ್ನೆಲ್ಲ ಉಡಿಸ್ತಾರೆ. ತಗೊಂಡು ಬಂದು ಸೀರೆ ಉಡಿಸೋದು, ಬಳೆ ಹಾಕೋದು. ಗಂಡ ಸತ್ತಾಗ ಉಡಿಸಿರೋ ಅಂಥ ಸೀರೆಯನ್ನು ಗಂಡ ತೀರ್ಕೊಂಡಿದ್ದಾರೆ ಅವ್ರಿಗೆ ಸೀರೆ ಉಡಿಸೋ ಅಂಥ ಸೀರೆಯನ್ನು ದಯವಿಟ್ಟು ಯಾರೂ ತಗೊಳಕ್ಕೆ ಹೋಗಬೇಡಿ. ಯಾರೇ ಆದ್ರೂ ಅಷ್ಟೇ, ಒಂದು ಅವರೇ ಉಟ್ಟು ಅದನ್ನು ಹರಿಬೇಕು ಹೊರತು ಇಲ್ಲ ಅದನ್ನು ತಗೊಂಡು ನನ್ನ ಗಂಡ ತೀರ್ಕೊಂಡಿದ್ರು, ನನ್ನ ಮುತ್ತೈದೆತನಕ್ಕೋಸ್ಕರ ನನಗೆ ಸೀರೆ ಉಡ್ಸೋಕ್ಕೋಸ್ಕರ ಸೀರೆಗಳು ತಂದು ಕೊಟ್ಟಿದ್ದಾರೆ, ತುಂಬ ಸೀರೆ ಇದೆ, ನಾನು ಸೊಸೆದಿರು ಕೊಡ್ಬೋದಾ, ಮಗಳು ಕೊಡ್ಬೋದಾ, ಮೊಮ್ಮಕ್ಕಳು ಕೊಡ್ಬೋದಾ ಅಂತಂದರೆ ಅದನ್ನು ಮಗಳಿಗೆ ಬಿಟ್ಟರು ಬೇರೆ ಯಾರಿಗೂ ಕೊಡೋ ಅಂಥ ರೈಟ್ಸು ನಿಮಗಿರೋದಿಲ್ಲ. ಹೇಳ್ತೀನಿ, ನಿಮ್ಗೆ ಏನಾದರೂ ಪ್ರೀತಿ ಪಾತ್ರ ನಿಮ್ಮ ಅತ್ತೆ ಅನ್ನೋದಾದರೆ, ನಿಮ್ಮ ಅತ್ತೆ ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತ ಅನ್ನೋದಾದರೆ ಖಂಡಿತ ಸೀರೆಯನ್ನು ಖುಷಿಯಿಂದ ಇಸ್ಕೊಳ್ಳಿ, ಮಗಳು ಸಹ ಖುಷಿಯಿಂದ ಇಸ್ಕೊಬೋದು. ಅದನ್ನು ಬಿಟ್ಟು ನಿಮ್ಮ ಅಕ್ಕ ತಂಗಿಯರಿಗೆ ಅಥವಾ ಬೇರೆಯವ್ರಿಗೆ, ಅಣ್ಣನ ಹೆಂಡ್ತಿ, ತಮ್ಮನ ಹೆಂಡ್ತಿ ಇಂಥವ್ರಿಗೆ ಖಂಡಿತ ಕೊಟ್ಟರೆ ತುಂಬಾ ತಪ್ಪಾಗುತ್ತೆ. ಯಾಕೆ ಅಂದರೆ ಗಂಡ ತೀರ್ಕೊಂಡಾಗ ಸೀರೆ ಉಡ್ಸಿರ್ತಾರಲ್ವ, ಮುತ್ತೈದೆ ಸೀರೆ ಇದು ಕೊನೆ ಮುತ್ತೈದೆತನ ಇರೋದು, ಬಳೆ ಒಡೆಯೋಕ್ಕೂ ಮುಂಚೆ ಸೀರೆ ಉಡಿಸ್ಬೇಕು ಅನ್ನೋ ಸಂಪ್ರದಾಯಗಳು ಇರ್ತಾವಲ್ಲ, ಅಂಥ ಸೀರೆಗಳನ್ನು ಸಾಧ್ಯವಾದಷ್ಟು ತಗೊಳಕ್ಕೆ ಹೋಗಬೇಡಿ, ಆಯಿತಾ. ಮಗಳಾಗಿರೋರು ಉಟ್ಕೊಬೋದು, ಖಂಡಿತ ಯಾವುದೇ ಒಂದು ತಪ್ಪಾಗೋದಿಲ್ಲ, ಸೊಸೆನೂ ಸಹ ಉಟ್ಕೊಬೋದು. ಅದನ್ನು ಬಿಟ್ಟು ಬೇರೆಯವ್ರಿಗೆ ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಪ್ಪನ ಮಕ್ಕಳು ಬೇರೆಯವ್ರಿಗೆ ಕೊಡೋದು ಮಾಡಬೇಡಿ. ಬೇರೆಯವರು ಸಹ ಆ ಥರ ಈಸ್ಕೊಳ್ಳದೆ ಹೋದರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಚಿತ್ರಾನ್ನ ಮಾಡಿದೆ. ಹಾಗಲಕಾಯಿ ಗೊಜ್ಜಿಗೆ ನಾನಿಲ್ಲಿ ಚಕ್ಕೆ, ಲವಂಗ, ಹುಣಸೆಹಣ್ಣು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಅರಿಶಿನ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಎಲ್ಲನೂ ತಗೊಂಡಿದ್ದೀನಿ. ಹಾಗಲಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಸ್ವಲ್ಪ ತೊಳ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಈರುಳ್ಳಿ ಒಗ್ಗರಣೆ ಕೊಟ್ಬಿಟ್ಟು ಚೆನ್ನಾಗಿ ಅದನ್ನು ಎಣ್ಣೆನಲ್ಲಿ ಬಾಡಿಸಿ ಆಮೇಲೆ ರುಬ್ಬಿಟ್ಟಿಟ್ಕೊಂಡಿರೋ ಖಾರನ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಗಟ್ಟಿ ಮಾಡಿಕೊಂಡ್ರೆ ಚೆಂದ. ಇದನ್ನು ಅಳತೆ ತಕ್ಕ ನೀರು ಹಾಕಿ ಒಂದು ವಿಸಲ್ ತೊಗೊಳ್ತೀನಿ. ಆಲ್ರೆಡಿ ಚೆನ್ನಾಗಿ ಬೆಂದೋಗಿರುತ್ತೆ, ಬಟ್ ಉಪ್ಪು ಖಾರ ಕುಕ್ಕರಲ್ಲಿ ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕುಕ್ಕರಲ್ಲಿ ಹಾಕಿ ಒಂದು ವಿಸಲ್ ತೊಗೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಥರನೇ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೋತೀನಿ. ಎಷ್ಟು ಚೆನ್ನಾಗಿ ಬಾಡಿಸ್ಕೋತೀವೋ ಅಷ್ಟು ಚೆನ್ನಾಗಿ ಹಾಗಲಕಾಯಿ ಪಲ್ಯನೇ ಆಗಿರ್ಬೋದು, ಗೊಜ್ಜೆ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಡೈರೆಕ್ಟಾಗಿ ಹಾಗೆ ಹಸಿದಾಕಿ ಮಾಡ್ತಾರೆ, ಬಟ್ ನನಗೆ ಇಷ್ಟ ಆಗೋದಿಲ್ಲ. ಜೊತೆಗೆ ನಮ್ಮ ಮನೆಯಲ್ಲೂ ನಮ್ಮ ಮನೆಯವ್ರು ತಿನ್ನೋದಿಲ್ಲ, ಬಾಡಿಸ್ದೆ ಹಾಗೆ ಹಾಕಿ ಮಾಡಿದ್ರೆ ಆಯಿತಾ. ಹಾಗೇ ಹೇಳ್ತಾ ಇದ್ದೆ, ಯಾವಾಗ್ಲೂ ನಮ್ಮ ಭಾರತೀಯ ಒಂದು ಸಂಪ್ರದಾಯಗಳಲ್ಲಿ ಅವರ ಒಂದು ಜಾತಿಗೆ ಅನುಗುಣವಾಗಿ ಅಥವಾ ಅವರ ಏರಿಯಾಕ್ಕೆ, ಆ ಪ್ರಾಂತ್ಯಕ್ಕೆ ಅನುಗುಣವಾಗಿ, ಅವ್ರ ಊರಿಗೆ ಅನುಗುಣವಾಗಿ, ಆ ಒಂದು ತಾಲೂಕುಗಳಲ್ಲಿ ಅನುಗುಣವಾಗಿ, ಅವರ ಮನೆತನದ ಅನುಗುಣವಾಗಿ ಕೆಲವೊಂದು ಸಂಪ್ರದಾಯಗಳನ್ನು ಪಾಲನೆ ಮಾಡ್ಕೊಂಡು ಬಂದಿರ್ತಾರೆ. ಅದಕ್ಕೆ ತದ್ವಿರುದ್ಧವಾಗಿ ನಾವು ಏನೂ ಮಾತಾಡೋದು ಬೇಡ. ಆ ಒಂದು ಸಂಪ್ರದಾಯವನ್ನು ಸಾಧ್ಯವಾದಷ್ಟು ಆದರೆ ಪಾಲನೆ ಮಾಡೋಣ, ಆದರೆ ಸಾಧ್ಯ ಆಗಲಿಲ್ಲ ಅಂದ್ಬಿಟ್ಟು ಅದನ್ನು ಹೀಯಾಳಿಸೋದು, ಕಡೆಗಣಿಸೋದು ಮಾಡೋದು ಬೇಡ ಅಂತ ಹೇಳ್ತೀವಿ. ಸಂಪ್ರದಾಯ ಅಂದ್ರೇ ಪ್ರತಿಯೊಬ್ರಿಗೂ ಅದನ್ನು ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ತಾ ಹೋಗಬೇಕು ಯಾವುದೇ ಆದರೂ ಹೊರತು ಅದನ್ನು ನಮ್ಮಲ್ಲೇ ಅದನ್ನು ನೆಗೆಟಿವ್ ಆಗಿ ಅದನ್ನು ತೋರಿಸಿ ನೆಗೆಟಿವ್ ಆಗಿ ಕಾಣೋ ಹಾಗೆ ಮಾಡಿ ನಮ್ಮಲ್ಲೇ ನಾವು ಅದನ್ನು ಸುಟ್ಟು ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ದೊಡ್ಡವರು ಈಗ ಒಂದು ವೈಜ್ಞಾನಿಕ ವಿಜ್ಞಾನ ಅನ್ನೋದು ಈಗ ಬಂದಿದ್ದರೆ, ಹಿರೀಕರು ಆಗಲೇ ಯಾವುದೇ ವಿಜ್ಞಾನ ಇಲ್ಲದೇ ಇರೋವಂಥ ಕಾಲದಲ್ಲಿ ಕೆಲವೊಂದು ಸಂಪ್ರದಾಯಗಳು, ಶಾಸ್ತ್ರಗಳನ್ನು ನಾನಾ ಕಾರಣಗಳಿಂದ ಮಾಡಿರ್ತಾರೆ. ಒಂದು ದೇಹ ಮನಸ್ಸಿಗೆ ಸಂಬಂಧಪಟ್ಟಿರುತ್ತೆ. ಯಾವುದೇ ಒಂದು ವೈಜ್ಞಾನಿಕ ಕಾರಣ ಇರ್ಬೋದು ಅಥವಾ ದೊಡ್ಡವ್ರು ಮಾಡಿರೋ ಅಂಥ ಒಂದು ರೀಸನು ವೈಜ್ಞಾನಿಕವಾಗಿ ಮನಸ್ಸಿಗೆ ಮತ್ತು ದೇಹಕ್ಕೆ ಸಂಬಂಧಪಟ್ಟಿರುತ್ತೆ ಹೊರತು ಬೇರೆ ಇನ್ನೇನಕ್ಕೂ ಸಂಬಂಧಪಟ್ಟಿರೋದಿಲ್ಲ. ಒಂದು ಹೆಣ್ಣು ಹೊರಗಡೆ ಹೋಗಬಾರ್ದು ಅಂತಂದರೆ ಗಂಡನ ನೆನಪು ಕಾಡುತ್ತೆ. ಶೃಂಗಾರ ಬಂಗಾರ ಮಾಡ್ಕೊಂಡು ನನ್ನ ಗಂಡ ಇದ್ದಾಗ ನಾನು ಅಂದ ಚಂದವನ್ನು ಉಗುಳ್ತಿದ್ದ, ನನ್ನ ಗಂಡ ಇದ್ರೆ ನಾನು ಶೃಂಗಾರ ಬಂಗಾರ ಮಾಡ್ಕೋಬೋದಾಗಿತ್ತು ಅಂತ ಹೆಣ್ಣು ಕೊರಗ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಒಂದು ವರ್ಷ ತನಕ ಯಾವ ಕಾರ್ಯಕ್ರಮಕ್ಕೂ ಹೋಗಬೇಡಿ, ಯಾವ ಮದುವೆಗಳಿಗೆ ಹೋಗಬೇಡಿ, ಯಾವ ಮನೆಯಲ್ಲಿ ಯಾವುದೇ ಹಬ್ಬವನ್ನು ಮಾಡಬೇಡಿ ಅಂತಿದ್ರು. ಹಬ್ಬ ಅಂತಂದಮೇಲೆ ಹೊಸ ಬಟ್ಟೆ, ಊಟ, ತಿಂಡಿ ಎಲ್ಲ ಇರುತ್ತೆ. ನನ್ನ ಗಂಡ ತೀರ್ಕೊಂಬಿಟ್ಲು, ನನ್ನ ಹೆಂಡ್ತಿ ತೀರ್ಕೊಂಬಿಟ್ರು ಅಂತ ಕೊರಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ವರ್ಷ ತನಕ ಮಾಡಬೇಡಿ ಅಂತ ಹೇಳ್ತಿರೋದು. ಒಂದು ಸೈಂಟಿಫಿಕ್ ರೀಸನ್ ಅದು ಆದ್ರೂ ಒಂದು ಸೈಂಟಿಫಿಕ್ ರೀಸನ್ ಈ ಥರ ಇರುತ್ತೆ. ಇನ್ನೊಂದು ನಮ್ಮ ದೊಡ್ಡವರು ಸೈಂಟಿಫಿಕ್ ಅಂತ ಬರೋದಕ್ಕೂ ಮುಂಚೆನೇ ನಮ್ಮ ಹಿರೀಕರು ಇದನ್ನು ಮಾಡಿ ಇಟ್ಬಿಟ್ಟಿದ್ದಾರೆ. ಹಿರೀಕರು ಮಾಡಿರುವಂತಹ ಕೆಲವೊಂದು ಸಂಪ್ರದಾಯಗಳನ್ನು ಗೊಡ್ಡು ಸಂಪ್ರದಾಯ ಅಂತ ಕಡೆಗಣನೆ ಮಾಡದೆ ಅದಕ್ಕೊಂದು ಗೌರವ ಕೊಡೋಣ.
ಸಾಧ್ಯ ಆದರೆ ಅಲ್ಪ ಸ್ವಲ್ಪನ ನಮ್ಮ ಮಕ್ಕಳಿಗೆ ಖಂಡಿತ ಅದನ್ನು ಹೇಳ್ಕೊಡೋಣ, ತಿಳಿಸಿ ಹೇಳ್ಕೊಡೋಣ, ವೈಜ್ಞಾನಿಕವಾಗೂ ತಿಳಿಸಿ ಹೇಳ್ಕೊಡೋಣ. ಹಿರೀಕರು ಮಾಡಿರುವಂಥ ಕೆಲವೊಂದು ಸಂಪ್ರದಾಯಗಳನ್ನು ನಮ್ಮ ಹಿರೀಕರು ಹೇಗೆ ಪಾಲನೆ ಮಾಡ್ಕೊಂಡಿದ್ರು, ಗೊಡ್ಡು ಸಂಪ್ರದಾಯ ಅಂತ ಏನು ಹೇಳ್ತೀವಿ, ಅದು ಗೊಡ್ಡು ಸಂಪ್ರದಾಯ ಅಲ್ಲ ಕಣಪ್ಪ, ವೈಜ್ಞಾನಿಕವಾಗಿ ಇದು ಈ ಥರ ಆಗುತ್ತೆ, ಈ ಥರ ಆಗುತ್ತೆ, ಇದು ಇದಕ್ಕೆ ಸಂಬಂಧಪಟ್ಟಿದೆ. ನಮ್ಮ ಹಿರೀಕರು ಓದಿಲ್ಲ, ಬರಹ ಇಲ್ಲ, ಈ ಒಂದು ಸಂಪ್ರದಾಯವನ್ನು ಯಾವುದಕ್ಕೋಸ್ಕರ ಪಾಲನೆ ಮಾಡಿದರು, ಈಗ ಅದನ್ನೇ ಲೆಕ್ಕಾಚಾರ ಹಾಕೊಂಡ್ರೆ ವೈಜ್ಞಾನಿಕ ಅಂತ ಒಂದು ವೈಜ್ಞಾನಿಕವಾಗಿ ವಿಜ್ಞಾನಕ್ಕೆ <laughs> ಸಂಬಂಧಪಟ್ಟಿರೋದಾಗಿರುತ್ತೆ ಅಂತ ಎಲ್ಲನೂ ಬಿಡಿಸಿ ಬಿಡಿಸಿ ಹೇಳ್ಕೊಟ್ಟಾಗ, ಪ್ರತಿಯೊಂದಲ್ಲೂ ಅರ್ಥಪೂರ್ಣವಾಗಿ ಅರ್ಥ ಆಗುವಾಗೆ ಹೇಳ್ಕೊಟ್ಟಾಗ ಮಕ್ಕಳು ತಲೆಗೆ ಹೋಗುತ್ತೆ. ಆಗೇನಾಗುತ್ತೆ ಗೊತ್ತಾ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನ ಮಕ್ಕಳು ಅದನ್ನು ಕಲಿತಾ ಹೋಗ್ತವೆ. ಇನ್ನೊಬ್ಬ ಆ ಮಕ್ಕಳು ನಮ್ಮ ಮಕ್ಕಳುಗಳು ಮುಂದಿನ ಪೀಳಿಗೆಗೆ ಸಹ ಹೇಳ್ಕೊಡ್ತಾ ಹೋಗ್ತವೆ. ಈಗಿನ ಒಂದು ಇದರಲ್ಲೇ ನಾವು ಅದನ್ನು ಮೊಟಕು ಮಾಡಿಬಿಟ್ರೆ ಖಂಡಿತವಾಗ್ಲೂ ಹೆದರ್ಕೊಂಡು ಅಥವಾ ಗೊಡ್ಡು ಸಂಪ್ರದಾಯ ಅಂದ್ಕೊಂಡು ನಮಗೇನು ಹಾಗೇ ಇಲ್ಲ ಅಂದ್ಕೊಂಡು ಅಥವಾ ನಿಮ್ಮ ಮಾತಾಡೋದೆಲ್ಲ ಸುಳ್ಳು ಅಂದ್ಕೊಂಡು ಅಥವಾ ಇನ್ನು ಈ ಕಾಲದಲ್ಲೂ ಇದನ್ನು ಮಾತಾಡಬೇಕಾ, ಯಾವ ಕಾಲದಲ್ಲಿ ಇದ್ದೀರಾ, ನಾವು ಹಾಲೇ 2025ಕ್ಕೆ ಬಂದಿದ್ದೀವಿ, ಇನ್ನೂ ನಾವು ಒಬಿರ ಇಂಕದಲ್ಲಿ ಇದ್ದೀರಾ ಅಂದ್ಕೊಂಡು ಆ ಸಂಪ್ರದಾಯನ ಕಡೆಗಣನೆ ಮಾಡಿದ್ರೆ ಹೊಡ್ತ ಬೀಳೋದು ನಮಗೇನೆ. ಆದರೆ ಹೊಡ್ತ ಬಿದ್ದರೆ ಮತ್ತೆ ಚೇತರಿಸ್ಕೊಳ್ಳೋಕ್ಕಾಗೋದಿಲ್ಲ, ತಲೆ ಎತ್ತಕ್ಕಾಗೋದಿಲ್ಲ, ಮತ್ತೆ ಎದ್ದು ನಡೆಯೋಕ್ಕಾಗೋದಿಲ್ಲ. ಆವಾಗ 108 ದೇವರುಗಳು, 108 ಪೂಜೆಗಳು, ವಿಧಾನಗಳು ನೀವು ಮಾಡಿಕೊಂಡು ಸರಿ ಮಾಡ್ಕೋತೀನಿ ಅಂದ್ರೂ ಒಂದ್ಸಲಿ ಹದಗೆಟ್ಟೋಗಿರೋ ಅಂಥ ಶರೀರನೇ ಆಗಲಿ ಮನಸ್ಸೇ ಆಗಲಿ ಮತ್ತೊಂದ್ಸಲಿ ಬರೋದಿಲ್ಲ. ಅದ್ರ ಬದಲಿಗೆ ಸ್ವಲ್ಪ ದೊಡ್ಡೋರು ಹೇಳಿರೋದನ್ನು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಪಾಲನೆ ಮಾಡಿಕೊಂಡು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಸಾಕು. ಜಾಸ್ತಿ ಏನಿಲ್ಲ, ಸಣ್ಣ ಪುಟ್ಟ ಬದಲಾವಣೆಗಳು, ಯಾವ ತಗೋಬೇಕು ಯಾವ ತಗೋಬಾರ್ದು, ಯಾರಿಂದ ಯಾರಿಗೆ ಬರಬೇಕು, ಯಾರಿಂದ ಯಾರಿಗೆ ಹೋಗಬೇಕು ಅನ್ನೋ ಸಣ್ಣ ಸಣ್ಣ ಪುಟ್ಟ ಎಲ್ಲ ಒಂದು ವಿಚಾರದಲ್ಲೂ ಇಡೀ ಆಲ್ ಓವರ್ ನಮ್ಮ ಇದಕ್ಕೆ ಹೇಳ್ಬಿಡ್ತೀನಿ. ನಾವು ಏನು ಜೀವಿಸ್ತೀವಿ ಭೂಮಿ ಮೇಲೆ ಅದಕ್ಕೆ ಹೇಳ್ತಾ ಇದ್ದೀನಿ. ನಾವೇನು ಬೇಕು ಏನು ಬೇಡ ಅನ್ನೋಷ್ಟು ತಿಳ್ಕೊಂಬಿಟ್ರೆ ಸಾಕು, ನಾವು ಎಲ್ಲಿ ಹೋದ್ರೂ ಬದುಕ್ಬೋದು. ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ, ಆಯಾ ಸಂಪ್ರದಾಯಕ್ಕೆ ಸಂಸ್ಕೃತಿಗೆ ಅನುಗುಣವಾಗಿ ನಾವೆಲ್ಲಿ ಬದುಕ್ತೀವೋ ಹಂಗಿದ್ರೇ ಚೆಂದ. ಒಂದು ಕಡೆ ನಮ್ಮ ಸಂಸ್ಕೃತಿ ಅವ್ರಿಗೆ ವಿರುದ್ಧವಾಗಿ ಕಂಡ್ರು ಒಂದು ಕಡೆ ಅದು ಸರಿಯಾಗೇ ಇರುತ್ತೆ. ಕೆಲವರು ಆಷಾಢದಲ್ಲಿ ಧನುರ್ಮಾಸದಲ್ಲಿ ಮದುವೆ ಮಾಡಲ್ಲ, ಇನ್ನೊಂದು ಕೆಲವು ಕಡೆ ಮದುವೆ ಮಾಡ್ತಾರೆ. ಹಾಗೆ ಅವರ ಸಂಪ್ರದಾಯಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋದರೆ ಸಾಕು, ಹಿಂಗೇ ನಡಿಬೇಕು ಅಂತ ಏನಿಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಸಂಪ್ರದಾಯ ಅನ್ನೋದು ಗೊಡ್ಡು ಸಂಪ್ರದಾಯ ಅಲ್ಲ. ಹೇಳ್ತಾರೆ ಹಿತ್ತಲಗಡ ಮದ್ದಲ್ಲ ಅಂತ ಹೇಳ್ತಾರೆ. ವೇದಗ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದಿಲ್ಲ. ಹಿತ್ತಲ ಗಿಡನೇ ಮದ್ದು. ಫಸ್ಟ್ ಹೋಗೋದೇ ಹಿತ್ತಲಿಗೆ, ಏನೇ ಇದ್ರೂ ಏನು ಬೆಳೆದಿದೆ ಅಂತ ತಕ್ಷಣಕ್ಕೆ ಹಿತ್ತಲ ಗಿಡ ಮದ್ದಲ್ಲ ಅಂತ ಅನ್ನೋರು ಮುಟ್ಟಾಳರು ಅಂತಲೇ ಹೇಳ್ತೀನಿ. ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ನಮ್ಮ ಹಿರೀಕರು ಮಾಡಿರೋ ಅಂಥ ಪಾರಂಪರಿಕವಾಗಿ ನಡ್ಕೊ ಬಂದಿರೋ ಅಂತಹ ಗೊಡ್ಡು ಸಂಪ್ರದಾಯ ಅಂತ ಏನು ಹೀಯಾಳಿಸ್ತಿದ್ರೋ ಅದನ್ನೇ ಹಿಡ್ಕೊಂಡು ವಿಜ್ಞಾನ ಬರಬೇಕು ಹೊರತು ವಿಜ್ಞಾನನೂ ಹಿಡ್ಕೊಂಡು ನಮ್ಮ ಹಿಂದ್ಲೋರು ಯಾರನ್ನೂ ಪಾಲನೆ ಮಾಡಿಲ್ಲ, ಓದಿಲ್ಲ, ಬರಹ ಇಲ್ಲ, ಏನಿಲ್ಲ. ಎಲ್ಲನೂ ಅವತ್ತೊಂದು ದಿವಸದಲ್ಲೇ ಪ್ರತಿಯೊಂದೂ ಲೆಕ್ಕಾಚಾರವಾಗಿ ಜೀವನ ಹೀಗೆ ಆಗುತ್ತೆ, ಹೀಗೆ ಇರಬೇಕು, ಇದೇ ಥರನೇ ನಡ್ಕೊಂಡು ಹೋಗ್ಬೇಕು, ಇದೇ ಥರನೇ ಬದುಕಬೇಕು ಅಂತ ಒಂದು ಲೆಕ್ಕಾಚಾರ ಹಾಕ್ಕೊಂಡು ಬದುಕನ್ನು ಕಟ್ಕೊಳ್ತಾಯಿದ್ರು, ಬದುಕ್ತಾಯಿದ್ರು.
ಜೀವನ ಅನ್ನೋದು ಏನು ದೊಡ್ಡದೇನಲ್ಲ, ಪುಟ್ಟ ಒಂದು ಜೀವನ. ಕೆಲವೊಂದು ಆಚಾರ ವಿಚಾರಗಳು ತಿಳ್ಕೊಂಬಿಟ್ರೆ ಒಂದು ಸಲ ಮನಸ್ಸಿನ ಮೇಲೆ ಒತ್ತಡ ಆಗಿರ್ಬೋದು, ಕಣ್ಣಿಗೆ ಕಾಣದೇ ಇರೋ ಶಕ್ತಿ ಮನಸ್ಸಿನ ಮೇಲೆ ಜಾಸ್ತಿ ಒಂದು ಪರಿಣಾಮ ಬೀರುತ್ತೆ. ಕೆಲವೊಂದು ಕಣ್ಣಿಗೆ ಕಾಣಲ್ವಲ್ಲ, ಆ ಶಕ್ತಿ ಬಂದು ಮನಸ್ಸಿನ ಮೇಲೆ ಒತ್ತಡ ಬೀರೋದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಕಣ್ಣು ಕಾಣೋ ಅಂತಹ ಶಕ್ತಿಗಳು ದೇಹದ ಮೇಲೆ ಬೀರಿದ್ರೆ, ಕಾಣದೇ ಇರುವಂಥ ಶಕ್ತಿಗಳು ಮನಸ್ಸಿನ ಮೇಲೆ ಬೀರುತ್ತೆ. ಮಾಟ ಮಂತ್ರ ಅದರಲ್ಲಿ ಆಗುವಂಥ ದುಷ್ಪರಿಣಾಮಗಳನ್ನ ಮನಸ್ಸಿನ ಮೇಲೆ ಬೀಳೋ ಹಾಗಾಗುತ್ತೆ. ಅದೇ ಥರನೇ ಮಾಟ ಮಂತ್ರ, ಗಾಳಿ, ಗ್ರಹಚಾರಗಳು, ದೆವ್ವ, ಭೂತಗಳು ಇವೆಲ್ಲ ಮನಸ್ಸಿಗೆ ಸಂಬಂಧಪಟ್ಟಿರೋದು. ಒಂದು ಸಲ ಮನಸ್ಸಿಗೆ ಹೊಡೆತ ಬಿತ್ತು ಅಂದರೆ ಜೀವನ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ದೊಡ್ಡವರು ಅಥವಾ ಹಿರಿಕರು ಯಾರಾದರೂ ಸಂಪ್ರದಾಯಗಳನ್ನು ಪಾಲನೆ ಮಾಡ್ತಾ ಇದ್ದಾರೆ, ಇದು ಬೇಡ ಕಣ್ಮಗ, ಹಿಂಗೆ ಮಾಡಬಾರ್ದು ಕಣ್ಮಗ, ಇದರ ಅವಶ್ಯಕತೆ ಇಲ್ಲ ಕಣ್ಮಗ, ಹಿಂಗಲ್ಲ ಕಣ್ಮಗ ನಮ್ಮ ಸಂಪ್ರದಾಯ ಅಂತ ಏನಾದ್ರು ಒಂಚೂರು ಬುದ್ಧಿವಾದ ಹೇಳಿದ್ರೆ ಒಂದು ಸ್ವಲ್ಪ ಕಿವಿ ಕೊಟ್ಟು ಹಾಗೆ ಕೇಳ್ಕೊಳ್ಳಿ. ನೀವು ಪಾಲನೆ ಮಾಡದೇ ಇದ್ರೂ ಪರವಾಗಿಲ್ಲ, ಒಂಚೂರು ಕೇಳ್ಕೊಳ್ಳಿ. ಯಾಕೆಂದರೆ ನಮಗೋಸ್ಕರ ನಮಗಾಗೇನೆ ಇವೆಲ್ಲನೂ ಮಾಡಿರೋದು, ನಮಗೋಸ್ಕರನೇ ಇಷ್ಟೆಲ್ಲ ಮಾಡ್ತಾ ಇರೋದು, ನಮ್ಮ ಒಳಿತಿಗಾಗಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟನ್ನು ಹಾಕೋದನ್ನು ಮರಿಬೇಡಿ. ಹೆಣ್ಣು ಅಂತಂದ್ರೇ ಅರಿಶಿನ, ಕುಂಕುಮ, ಹೂವು. ಗಂಡ ಹೋದ್ಮೇಲೆ ಎಲ್ಲನೂ ತೆಗೆದಾಕುವಂಥ ಅವಶ್ಯಕತೆ ಇಲ್ಲ, ಕಾಲುಂಗುರ ತಾಳಿ ತೆಗೆದಾಕಿದ್ರೆ ಸಾಕು. ಆದರೆ ಸೇಫ್ಟಿಗೋಸ್ಕರನೂ ಅದನ್ನು ಬಳಕೆ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.